ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳ ಪರಿಹಾರ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಜಿಲ್ಲಾ ಘಟಕದಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯಿತು. ಈ ಹಿಂದೆ ಮುಷ್ಕರ ನಡೆಸಿದರೂ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳದ ಹಿನ್ನೆಲೆ ಅಸಮಾಧಾನ ವ್ಯಕ್ತಪಡಿಸಿದ ಪ್ರತಿಭಟನಾ ನಿರತರು ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಸಮಸ್ಯೆ ಪರಿಹಾರಕ್ಕೆ ಆಗ್ರಹಿಸಿದರು. ಈ ಸಂದರ್ಭ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷೆ ಅಕ್ಷಿತಾ ಬಿಶೆಟ್ಟಿ, ನಾವು ಇಂದು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದೇವೆ. ಈ ಹಿಂದೆ ಮೊದಲನೇ ಹಂತದಲ್ಲಿ ಹೋರಾಟ ಮಾಡಿ ನಮ್ಮ ಬೇಡಿಕೆ ಈಡೇರಿಸುವಂತೆ ಪರಿಪರಿಯಾಗಿ ವಿನಂತಿ ಮಾಡಿದ್ದೇವೆ. ಸರ್ಕಾರ ಸಮಿತಿ ರಚನೆ ಮಾಡಿ ನಮ್ಮ ಬೇಡಿಕೆ ಈಡೇರಿಸುವುದಾಗಿ ಹೇಳಿತ್ತು. ಮುಂದೆ ಸಮಿತಿ ರಚಿಸಿದರೂ ನಮ್ಮವರು ಯಾರನ್ನೂ ಸಮಿತಿಯಲ್ಲಿ ತೆಗೆದುಕೊಂಡಿಲ್ಲ. ನಮ್ಮ ಬೇಡಿಕೆಗಳು ಈಡೇರಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮೂಲಭೂತ ಸೌಲಭ್ಯಗಳೇ ನಮ್ಮಲ್ಲಿ ಇಲ್ಲ. ಹೀಗಿದ್ದಾಗ ಏಕಕಾಲದ ಪ್ರಗತಿ ಕೇಳಿದರೆ ನಾವು ಏನು ಮಾಡಲು ಸಾಧ್ಯವಿಲ್ಲ. ಇಂದು ನಮ್ಮಲ್ಲಿ ಮೊಬೈಲ್ ಕಚೇರಿಗಳೇ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಮಾತ್ರವಲ್ಲದೆ ನಮ್ಮ ಬೇಡಿಕೆ ಈಡೇರಿಸುವವರೆಗೆ ಹೋರಾಟದಿಂದ ಹಿಂದೆ ಸರಿಯುವುದಿಲ್ಲ ಎಂದರು. ಈ ವೇಳೆ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಪಾಟೀಲ್, ಖಜಾಂಚಿ ರವಿಚಂದ್ರ, ಉಪಾಧ್ಯಕ್ಷ ಹರೀಶ್ ಕುಮಾರ್, ತಾಲೂಕು ಅಧ್ಯಕ್ಷರುಗಳಾದ ಸಂದೀಪ್ ಶೆಣೈ, ಕೃಷ್ಣ, ಬಸವನಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಂತ ಆಶ್ವಾಸನೆ ಕೊಟ್ಟರು. ಆ ಒಂದು ಭರವಸೆ ಮೇಲೆ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಬೆಲೆ ಕೊಟ್ಟು, ಅವರ ಮಾತಿಗೆ ಬೆಲೆ ಕೊಟ್ಟು ಏನೊಂದು ಮುಷ್ಕರ ನಡೆಸ್ತಿದ್ವಿ, ಅದರಿಂದ ಹಿಂದೆ ಬಂದ್ವಿ. ಆದರೆ ಅದು ಕಳೆದು 3ರಿಂದ 4 ತಿಂಗಳಾಯಿತು, ಸಮಿತಿ ಕೂಡ ರಚನೆ ಆಯಿತು. ಆದರೆ ಬೇಡಿಕೆ ಕೇಳಿದವ್ರು ನಾವು, ಇದಕ್ಕಾಗಿ ಹೋರಾಟ ಮಾಡಿದವ್ರು ನಾವು, ನಮ್ಮವರೇ ಅದರಲ್ಲಿ ಯಾರೂ ಸದಸ್ಯರಾಗಿ ತಗೊಂಡಿಲ್ಲ. ಹಾಗಾಗಿ ನಮ್ಮ ಯಾವ ಬೇಡಿಕೆಗಳು ಕೂಡ ಈಡೇರಲಿಲ್ಲ. ನಮ್ಮಲ್ಲಿ 20ರಿಂದ 21 ಆ್ಯಪ್ಗಳನ್ನು ಏಕಕಾಲಕ್ಕೆ ಕೊಟ್ಟು ಏಕಕಾಲಕ್ಕೆ ಪ್ರಗತಿ ಕೇಳ್ತಾರೆ. ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ, ಒಂದು ಮೊಬೈಲ್ ಆಗಲಿ, ಎಷ್ಟೋ ಜನರಿಗೆ ಕಚೇರಿನೇ ಇಲ್ಲ, ಕಚೇರಿ ಇಲ್ಲ, ಮೊಬೈಲ್ ಇಲ್ಲ, ಬೇಕಾದಂಥ ಮೂಲಭೂತ ಸೌಕರ್ಯಗಳಿಲ್ಲ. ಹಾಗೆಯೇ ನಮ್ಮಲ್ಲಿ ಈಗ ನಿಮಗೆಲ್ಲ ತಿಳಿದಿರುವಂತೆ ಮಾಜಿ ಸೈನಿಕರು ಕೂಡ ನಮ್ಮ ಗ್ರಾಮ ಆಡಳಿತ ಅಧಿಕಾರಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಅವರು ಅವರ ಕರ್ತವ್ಯ ಇಡೀ ನಮ್ಮ ದೇಶ ಗಾಯದಲ್ಲಿ ಕುಟುಂಬದಿಂದ ದೂರ ಇದ್ದೇ ಅವರ ಜೀವನ ಕಳೆದಿದ್ದಾರೆ. ಈಗಾದರೂ ಅವ್ರ ಕುಟುಂಬದವ್ರ ಜೊತೆ ಅವ್ರೇನು ಕೆಲಸ ಮಾಡಲ್ಲ ಅಂತಿಲ್ಲ, ಕೆಲಸ ಮಾಡ್ತೀವಿ. ಕುಟುಂಬದವ್ರ ಜೊತೆ ಇದ್ದುಕೊಂಡು ಸಮಯ ಒಂದು ಮೀಸಲಿರಿಸಿ ನಾವು ಕೆಲಸ ಮಾಡ್ತೀವಿ ಅನ್ನೋದಕ್ಕೂ ಅವಕಾಶ ಸಿಗ್ತಿಲ್ಲ. ಅಂದರೆ ನಮಗೆ ಟ್ರಾನ್ಸ್ಫರ್ ಇಲ್ಲ. PA ಆಗಿ ಅಪಾಯಿಂಟ್ ಆದವರು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿಯೇ ಇವರು ರಿಟೈರ್ಡ್ ಆಗ್ತಾಯಿದ್ದಾರೆ. ಯಾಕಂದರೆ ಅವ್ರಿಗೆ ಇನ್ನೂ ಪ್ರಮೋಷನ್ ಸಿಗ್ತಿಲ್ಲ, ಪ್ರಮೋಷನ್ ಇಲ್ಲ, ಟ್ರಾನ್ಸ್ಫರ್ ಇಲ್ಲ. ಇಷ್ಟು ಒಂದು ಒತ್ತಡದ ಜೀವನ ಆಗಿದೆ ಅಂದರೆ ರಜಾ ದಿನ ಕೂಡ ನಮಗೆ ರಜಾ ಅಂತಲೇ ಅನಿಸಲ್ಲ, ಪ್ರತಿದಿನ ಪ್ರೋಗ್ರೆಸ್ ಕೇಳ್ತಾ ಇರ್ತಾರೆ. ನಮ್ಮಲ್ಲಿ ಎಲ್ಲ ರೀತಿಯ ಒಂದು ಸೌಲಭ್ಯವನ್ನು ಕೊಡಿ ಅಂತ ಅಷ್ಟು ಕೇಳಿದ್ರು ಕೂಡ ನಮ್ಮಲ್ಲಿ ನಾವು ಇಷ್ಟೇ ಕೇಳ್ಕೊತಾ ಇರೋದು, ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ನೀವು ಹೇಳಿದ್ರಿ, ನಾವು ನಂಬಿದ್ವಿ. ಈಗ ಕೂಡ ನಾವು ಮತ್ತೊಮ್ಮೆ ಎರಡನೇ ಅವಧಿಯ ಏನೀಗ ಒಂದು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕೈಗೊಂಡಿದ್ದೀವಿ. ಈಗ ಮಾತ್ರ ಖಂಡಿತವಾಗ್ಲೂ ನಾವು ಯಾರೂ ಹಿಂದೆ ಜರಿಯಲ್ಲ. ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಲೇಬೇಕು. ಈಡೇರಿಸೋ ತನಕ ಕೂಡ ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ರಾಜ್ಯವ್ಯಾಪಿ, ರಾಜ್ಯದಲ್ಲಿ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿರುವ 9,500 ಗ್ರಾಮಾಡಳಿತ ಅಧಿಕಾರಿಗಳು ಕೂಡ ಇವತ್ತು ಬೀದಿಗಿಳಿದಿದ್ದಾರೆ. ಪ್ರತಿಯೊಬ್ಬರು ಕೂಡ ತಾಲೂಕು ಕಚೇರಿ ಎದುರಿಗೆ ಶಾಮಿಯಾನ ಹಾಕಿ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ನಾವೆಲ್ಲರೂ ಗಟ್ಟಿಯಾಗಿ ನಿಂತಿದ್ದೀವಿ. ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಲೇಬೇಕು. ಅಲ್ಲಿ ತನಕ ನಾವು ಯಾರು ಕೂಡ ಈ ಕರ್ತವ್ಯಕ್ಕೆ ಹಾಜರಾಗಲ್ಲ ಅಂತ ಎಲ್ಲರೂ ಕೂಡ ಇವತ್ತು ತಾಲೂಕು ಕಚೇರಿಗೆ ಹಾಜರಾಗಿ ಒಂದು ತಿಂಗಳ ರಜೆಯನ್ನು ನಾವು ಅಪ್ಲೈ ಮಾಡಿ ಬಂದಿದ್ದೀವಿ. ಈಗ ಪತ್ರಿಕೆಯ ಮುಂದೆ ಕೂಡ ನಾವೆಲ್ಲರೂ ನಮ್ಮ ನಮ್ಮ ಮೊಬೈಲಿಂದ ಎಷ್ಟು ಆ್ಯಪ್ಗಳಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತಿದ್ದೀವಿ. ನಮ್ಮ ನಮ್ಮ ಮೊಬೈಲಲ್ಲಿ ಫೋಟೋ ತೆಗಿಯೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಆ್ಯಪ್ ಇದ್ದಾವೆ. ನಾವು ನಿಮ್ಮ ಸಮ್ಮುಖದಲ್ಲೇ ಈಗ ಮೊಬೈಲ್ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡ್ತಿದ್ದೀವಿ, ರಜಾ ಕೊಟ್ಟು ಬಂದಿದ್ದೀವಿ. ನಮ್ಮ ಬೇಡಿಕೆ ಈಡೇರೋ ತನಕ ನಾವು ಮುಷ್ಕರದಿಂದ ಹಿಂದೆ ಬರಲ್ಲ. ಸಾಕಷ್ಟು ಬೇಡಿಕೆಗಳು ಈಗಾಗಲೇ ಹೇಳಿದ್ದೀವಿ, ಮತ್ತೆ ಅದನ್ನೇ ಮರುಕಳಿಸಿ ಹೇಳಲ್ಲ. ಸರ್ಕಾರಕ್ಕೂ ಗೊತ್ತಿದೆ, ನೀವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ರೈತರಿಗೆ ಇದರಿಂದ ತುಂಬ ತೊಂದರೆ ಆಗ್ತಿದೆ ಅಂತ ಗೊತ್ತಿದೆ. ಎಲ್ಲ ಸಾರ್ವಜನಿಕರು ಕೂಡ ನಮಗೆ ಸಹಕರಿಸಬೇಕು. ಯಾಕಂದರೆ ನಿಮಗೆ ನಾವು ನಿಮ್ಮ ಏನೇನು ಸಮಸ್ಯೆಗಳಿದೆ, ನಿಮ್ಮ ಒಂದು ಕೆಲಸಗಳನ್ನು ಮಾಡಬೇಕಂದ್ರೆ ನಮಗೂ ಬೇಕಾದಂಥ ಮೂಲಭೂತ ಸೌಕರ್ಯ ಬೇಕು. ಏನೂ ಇಲ್ಲದೆ ಕೆಲಸ ಮಾಡಿದ್ರೆ ನಮಗೂ ಕಷ್ಟ ಆಗ್ತಾಯಿದೆ. ರೈತರು ದಯವಿಟ್ಟು ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ನಮ್ಮ ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮುಂದುವರಿಸ್ತಿದ್ದೀವಿ. ಆ್ಯಪ್ಗಳನ್ನು ಅನ್ಇನ್ಸ್ಟಾಲ್ ಮಾಡಿ ರಜಾವನ್ನು ಮಾಡಿ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಸ್ಟ್ರೈಕ್ನಲ್ಲಿ ಅಂದರೆ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ.